Welcome to quiz time. ಭಾರತದ ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ ಎ ಮೂರು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಐದು. ಸರಿಯಾದ ಉತ್ತರ ಆಪ್ಷನ್ ಎ ಮೂರು. ನೆಕ್ಸ್ಟ್ ಪ್ರಶ್ನೆ, ರಾಷ್ಟ್ರಧ್ವಜದ ಮಧ್ಯದಲ್ಲಿ ಯಾವ ಚಕ್ರ ಇದೆ? ಆಪ್ಷನ್ ಎ ಗಾಂಧಿ ಚಕ್ರ, ಆಪ್ಷನ್ ಬಿ ಅಶೋಕ ಚಕ್ರ, ಆಪ್ಷನ್ ಸಿ ಧರ್ಮಚಕ್ರ, ಆಪ್ಷನ್ ಡಿ ಕಾಲಚಕ್ರ. ಸರಿಯಾದ ಉತ್ತರ ಆಪ್ಷನ್ ಬಿ ಅಶೋಕ ಚಕ್ರ. ನೆಕ್ಸ್ಟ್ ಪ್ರಶ್ನೆ, ಅಶೋಕ ಚಕ್ರ ಯಾವ ಬಣ್ಣದಲ್ಲಿದೆ? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ಹಸಿರು, ಆಪ್ಷನ್ ಸಿ ನೀಲಿ, ಆಪ್ಷನ್ ಡಿ ಹಳದಿ. ಸರಿಯಾದ ಉತ್ತರ ಆಪ್ಷನ್ ಸಿ ನೀಲಿ. ನೆಕ್ಸ್ಟ್ ಪ್ರಶ್ನೆ, ರಾಷ್ಟ್ರೀಯ ಕ್ರೀಡಾ ದಿನ ಯಾವಾಗ ಆಚರಿಸಲಾಗುತ್ತಿದೆ? ಆಪ್ಷನ್ ಎ ಫೆಬ್ರವರಿ ಇಪ್ಪತ್ತೊಂಬತ್ತು, ಆಪ್ಷನ್ ಬಿ ಜೂನ್ ಐದು, ಆಪ್ಷನ್ ಸಿ ಆಗಸ್ಟ್ ಇಪ್ಪತ್ತೊಂಬತ್ತು, ಆಪ್ಷನ್ ಡಿ ಡಿಸೆಂಬರ್ ಐದು. ಸರಿಯಾದ ಉತ್ತರ ಆಪ್ಷನ್ ಸಿ ಆಗಸ್ಟ್ ಇಪ್ಪತ್ತ ಒಂಬತ್ತು. ಧನ್ಯವಾದಗಳು.